ಈಗ ಇದು ಈ ನೆಲೆಯಲ್ಲಿ ತುಂಬ ಜನ ಸಾಂಸ್ಕೃತಿಕವಾಗಿ ಕೆಲಸ ಮಾಡೋರಿಗೆ ಸಹಾಯ ಮಾಡಿದ್ದೀರಿ.
ಹೌದು ಹೌದು ಸ್ವಾಮಿ,
ಇದೆಲ್ಲ ಇಲ್ಲಿ ದಾಖಲೆಗಳಿದೆ. ಮತ್ತು ಒಂದು ಪ್ರತಿಷ್ಠಾನದ ಮೂಲಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀರಿ.
ಹೌದು ಸ್ವಾಮಿ.
ಈ ಪ್ರತಿಷ್ಠಾನವನ್ನು ಕಟ್ಟಿದ್ರ ಉದ್ದೇಶ ಏನು?
ಎಲ್ಲದಕ್ಕೂ ಅಂತ ಹೇಳಿದರೆ ಎಲ್ಲಿ ಯಾವ ವೇದಿಕೆ ಉಂಟು, ಯಕ್ಷಗಾನ ಆಗಲಿ ಮತ್ತೊಂದಾಗಲಿ ನಾಟಕ ಆಗಲಿ, ಶಾಲೆಗಳಿಗೆ ಕೊಟ್ಟದ್ದು ಲೆಕ್ಕ ಇಲ್ಲ.
ಶಾಲೆ, ಶಿಕ್ಷಣ
ರಾತ್ರಿ ಒಳಗೆ ಅದನ್ನೆಲ್ಲ ಓದಿ ನನಗೆ ಕಂಡಪಟ್ಟೆ ಭಯ ಮಾಡಿಬಿಟ್ರು. ಇದೊಂದು ಪುಸ್ತಕವ, ಇದಕ್ಕೆ ನೀನು 1 ಲಕ್ಷ ರೂಪಾಯಿ ಹಾಕ್ತೀಯಾ, ತಲೆಗೆಲ್ಲ ಕೆಟ್ಟು ಹೋಗಿದೆ ಅಂತ ಹೇಳ್ಕೊಂಡು. ಆ ಸಮಯದಲ್ಲಿ ನಮ್ಮ ಸ್ವಾಮೀಜಿಯವರು ಮೊದಲು ಕರಿಬೇಕಂತೇಳಿ ಸುಧೀಂದ್ರ ಸ್ವಾಮಿಯವರಿಗೆ ಮೊದಲು ಫಸ್ಟ್ ಕರೆದೆ ನಾನು. ಅವ್ರ ಹತ್ರ ಬೇಡಿದೆ, ಹೀಗೆ ನಮ್ಗೆ ಮತ್ತು ಅವರಿಗೆ ಆತ್ಮೀಯತೆ ಭಾರಿ ಒಳ್ಳೆಯದುಂಟು, ನೀವು ಇದನ್ನು ಸರಿಯಾಗಿ ನೋಡಿದ್ದೀರಾ ಅಂತ. ಯಾರು ಈ ವಕೀಲರು ಅವರಿಗೆ ಪ್ರಶ್ನೆ ಹಾಕಿದ್ರು, ನೋಡಿ ವೆಸ್ಟ್ ಈಸ್ಟಲ್ಲಿ ಬರ್ತದೆ ನೋಡಿ ಅಂತ ಹೇಳ್ಕೊಂಡು. ನೋಡುವಾಗ ನನ್ನ ಕಡೆ ಸ್ಟೇನೇ ಇಲ್ಲ ಸ್ವಾಮಿ, ಕಣ್ಣು ಕಟ್ಟಲ್ವಾ ಈ ದೇವರದ್ದೊಂದು ಎಂಥದ್ದೊಂದು ಇದು ನೋಡಿ ಮಾರ್ಯಾರೆ ನೋಡಿ ಅಂದರು.
ನೋಡಿ.
ಅದು ಆ ಮೂಲೆಗೆ ಹೋಗಿದೆ, ಆ ಮೂಲೆಯದು ನಾನು ತಗೊಂಡಿದ್ದೇನೆ. ಆ ನಂತರ ಅಂಗಡಿ ಕೊಂಡಿದ್ದದ್ದು ನಾನು ತಗೊಂಡಿದ್ದೇನೆ. ಆ ನಂತರ ವಿಶ್ವನಾಥರು ಕರೀರಿ ಅಂತ ಹೇಳಿ ಹೋದೆ. ಇನ್ನು ನಿನ್ನ ಬಿಲ್ಡಿಂಗ್ ಕಟ್ಟು ಅಂದರು. ಅಷ್ಟೊತ್ತಿಗೆ 4 ತಿಂಗಳ ಹತ್ರ ಹತ್ರ ಬಂದಿದೆ. ಯಾಕಂದರೆ 90 ದಿವಸದೊಳಗೆ ನಮ್ದು ಏನಾದರೂ ಇದ್ರೆ ತಿರ್ಗಾ ಅವ ಹಾಕ್ಬೋದು, ಅವನಿಗೆ ಗೊತ್ತಿರಲಿಲ್ಲ. ಆ ನಂತರ ನಾನು ಬಿಲ್ಡಿಂಗ್ ಕಟ್ಟಲಿಕ್ಕೆ ಶುರು ಮಾಡುವಾಗ ಅಲ್ಲಿ ಎದುರುಗಡೆ ನಮಗೆ ಸ್ಟೇ ಕೊಟ್ಟವರು ಇದ್ದಾರೆ, ಅವ್ರು ವಕೀಲರ ಹತ್ರ ಹೋಗಿ ಕೇಳಿದ್ರು. ನೋಡುವಾಗ ಹೌದು ಟೈಮ್ ಆಗಿ ಹೋಯ್ತು ಮಾರಾಯ, ಎಂತ ಮಾಡಲಿಕ್ಕೆ ಆಗೋದಿಲ್ಲ ಅಂದ್ರಂತೆ, ಬಿಟ್ಬಿಟ್ರು. ಆ ನಂತರ ಅವರು ಬಿಲ್ಡಿಂಗ್ ಕಟ್ಟಲಿಕ್ಕೆ ಪ್ಲ್ಯಾನ್ ಕೊಟ್ಟರು. ಪ್ಲ್ಯಾನ್ ಕೊಟ್ಟ ನಂತರ ಆ ಪ್ಲ್ಯಾನಿನ ಕಾಪಿ ನನ್ನ ಥರ ನಾನು ತಗೊಂಡೆ, ಇವ್ರದ್ದು ಯಾವ ಥರದ ಬಿಲ್ಡಿಂಗ್ ಹಾಕ್ಬೇಕಂತ ಹೇಳ್ಕೊಂಡು. ನೋಡುವಾಗ ನಮ್ಮ ರೋಡಿನ ಸೈಡ್ನಲ್ಲೇ ಒಂದು ಕೋಣೆ ಇತ್ತು, ಅದನ್ನು ಸಮೇತ ಸೇರಿಸ್ಕೊಂಡು ಅವ ಮೇಲ್ಗಡೆ ಹೋಗಲಿಕ್ಕೆಲ್ಲ ತಯಾರು ಮಾಡ್ತಾಯಿದ್ದ. ನಾನು ಚೀಫ್ ಆಫೀಸರ್ ಅಂತ ಇದ್ದೆ, ಇದನ್ನು ತೆಗೆದ್ರೆ ಅವನಿಗೆ ಪರ್ಮಿಷನ್ ಕೊಡಿ, ಇಲ್ಲಿ ನಾನು ಪರ್ಮಿಷನ್ ಕೊಡಿ ಬಿಡೋದಿಲ್ಲ ಅಂದೆ. ಅವನು ತುಂಬ ತಕರಾರು ಮಾಡ್ದ, ಮತ್ತು ಆಗಲಿಲ್ಲ ಅಂದೆ. ಅದನ್ನು ಕಟ್ಟು ಮಾಡಿ ತಿರ್ಗಾ ಕೊಟ್ಟರು. ಕೊಟ್ಟ ನಂತರ ಅವ್ರಿಗೆ ಬಿಲ್ಡಿಂಗಿಗೆ ಕಟ್ಟಲಿಕ್ಕೆಲ್ಲ ಪರ್ಮಿಷನ್ ಆಯಿತು. ಆದರೆ ಕಟ್ಟಲೇ ಇಲ್ಲ, ಇದ್ದ ಉಪರಿಯಲ್ಲೇ ಕೂತ್ಕೊಂಡಿದ್ದರು ಅವರು. ಅಂಥ ವ್ಯಕ್ತಿ ನಮಗೆ ಮೋಸ ಮಾಡಿದ್ದಕ್ಕೆ ಅಲ್ಲಿ ನಮ್ಮದು 50 ವರ್ಷ ಹೋಟ್ಲು ನಡೆಸ್ಕೊಂಡು ಹೊಸ ಬಿಲ್ಡಿಂಗ್ ಮಾಡಿದೆ, ಆನಂತರ ಮನೆ ಮಾಡಿದೆ, ಅದರಲ್ಲಿ ಒಂದು ಹಾಲ್ ಮಿನಿ ಹಾಲ್ ಮಾಡಿದೆ, ಕಲ್ಯಾಣ ಮಂಟಪ ಅಂತೇಳಿ ಹೆಸರಿಟ್ಟೆ. ಆನಂತರ ತುಂಬ ಕಾರ್ಯಕ್ರಮ ಆಯಿತು. ಆನಂತರ ರತಿಬೀದಿಯಲ್ಲಿ ಒಂದು ಲಾಡ್ಜ್ ಆಯಿತು, ಮಠದವರು ಒಂದು ಬಿಲ್ಡಿಂಗ್ ಕಟ್ಟಿದರು, ರೂಮ್ ಮಾಡಿದರು, ಹಾಲ್ ಮಾಡಿದರು. ಇದೆಲ್ಲ ಮಾಡ್ತಾ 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 ಬರುವಾಗ ನಮ್ಮಲ್ಲಿ ಕೆಲವು ಟೂರಿಸ್ಟ್ನವ್ರು ಬರ್ತಿದ್ದರು. ಅವರಿಗೆಲ್ಲ ನಾನು ಕೊಡ್ತಿದ್ದೆ, ಒಂದು ಬಸ್ಸು ಎರಡು ಬಸ್ಸಿಗೆ ಕೊಡ್ತಿದ್ದೆ ನಾನು ಹಾಲ್ನಲ್ಲಿ ಮಲ್ಕೊಳ್ಳಿಕ್ಕೆ. ನಮ್ಮ ಹತ್ರ ಇದಿತ್ತು ಚಾಟ್ ಇದಿತ್ತು, ಮಂದಿರಿತ್ತು, ಅದನ್ನೆಲ್ಲ ಹಾಕಿಬಿಟ್ಟು ಬಿಡೋದು, ಅವರೆಲ್ಲ ಮಲ್ಕೊಳ್ತಾರೆ. ಪಾಯ್ಖಾನೆ ಒಂದು ನಾಲ್ಕಿತ್ತು ಮೇಲ್ಗಡೆ, ಅಂದರೆ ಏನಾದರೂ ಕ್ಯಾಟ್ರಿಂಗ್ ಮಾಡುವಾಗ ಆಗುವಂಥದ್ದು ಉಪನಯನ ಎಲ್ಲ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟಿದ್ದೆ. ಹಾಗೆಯೇ ಅದು 500 ರೂಪಾಯಿ 400 ರೂಪಾಯಿಗೆ ತಗೊಂಡು ಸ್ವಲ್ಪ ಒಟ್ಟು ಮಾಡ್ತಾಯಿದ್ದೆ. ಅದು ಕ್ಲೋಸ್ ಆದ ನಂತರ ಅಲ್ಲಿಗೆ ಬಿಟ್ಟು ನಮ್ಮ ಕಾರ್ಯಕ್ರಮ ಮುಂದೆ ತಗೊಂಡೋದೆ. ಮತ್ತು ಮನೆ ಅಲ್ಲಿ ಕಂಪ್ಲೀಟ್ ಆದ ನಂತರ ಸ್ವಾಮೀಜಿಯವರು ಪರ್ಯಾಯ ಕೂತ್ಕೊಳ್ತಾರೆ. ಆ ಸಮಯದಲ್ಲಿ ನಮ್ಮ ಸ್ವಾಮೀಜಿಯವರು ಮೊದಲು ಕರಿಬೇಕಂತೇಳಿ ಸುಧೀಂದ್ರ ಸ್ವಾಮಿಯವರಿಗೆ ಮೊದಲು ಫಸ್ಟ್ ಕರೆದೆ ನಾನು. ಅವ್ರ ಹತ್ರ ಬೇಡಿದೆ ಹೀಗೆ ನಮ್ಗೆ ಮತ್ತು ಅವರಿಗೆ ಆತ್ಮೀಯತೆ ಭಾರಿ ಒಳ್ಳೆಯದುಂಟು. ಯಾಕಂದರೆ ಕೆಲವು ಕಡೆಯಲ್ಲಿ ನಾವು ಮಾತಾಡುವಾಗ ನನ್ನ ಮಾತು ಕೇಳಿ ಅವರಿಗೆ ಭಾರಿ ಒಳ್ಳೆಯದು, ಇದನ್ನು ಮಾತು ಉಂಟಲ್ಲ, ಅದು ಅಷ್ಟು ಸಾಫ್ಟಾಗಿ ಅವರಿಗೆ ಕೇಳ್ತಿತ್ತು. ಅವ್ರು ಹೇಳ್ತಿದ್ರು, ವಿಶ್ವನಾಥ, ನನ್ನ ಪೂರ್ವಜನ್ಮದ ಪೂರ್ವ ಆಶ್ರಮದ ತಮ್ಮನ ತಲೆಯ ಮಾತಾಡ್ತಿ ಮಾರೇ ನೀನು, ಇದು ನನಗೆ ಭಾಳ ಖುಷಿ ಕೊಟ್ಟಿದೆ ಅಂತ ಹೇಳಿದರು ಸ್ವಾಮೀಜಿಯವರು. ಆ ಮಾತು ಹೇಳುವಾಗ ನನಗೆ ಹೇಗೆ ಆಗಬೇಕು, ಮಾತಾಡ್ತಾ ಮಾತಾಡ್ತಾ ಕೊಡುವಾಗ ದಯಾನಂದ ಪೈಗಳದ್ದು, ಇದು ಬೆಂಗಳೂರಿನಲ್ಲಿ ಆದದ್ದು, ದಯಾನಂದ ಪೈಗಳು ಮೀಟಿಂಗಿಗೆ ಕೂತ್ಕೊಂಡಿದ್ರು. ಅವ್ರು ಬಂದು ಹೇಳಿದರು, ಒಂದು ಮೀಟಿಂಗ್ ಕ್ಲೋಸ್ ಆಗಿದೆ, ಸ್ವಾಮೀಜಿಯವರು ಬಂದು ಅಲ್ಲಿ ಆ ವಿಷಯವನ್ನು ಕೇಳಬೇಕಂತೇಳಿ. ಸ್ವಲ್ಪ ಹೊತ್ತು ಆಗ್ತದೆ, ವಿಶ್ವನಾಥ ಶೆಣೈಯವರು ಸ್ವಲ್ಪ ಮಾತಾಡಲಿಕ್ಕುಂಟು, ಅರ್ಧ ಗಂಟೆ ಬಿಟ್ಟು ನಾನು ಬರ್ತೇನೆ ಅಂತ ಸ್ವಾಮೀಜಿಯವರು ಅವರಿಗೆ ಹೇಳಿ ಕಳಿಸಿದರು. ವಿಶ್ವನಾಥ ಎಷ್ಟು ಗಂಟೆ ಹೋಗೋದು ಅಂತ ಕೇಳಿದರು. ಎಷ್ಟು ಗಂಟೆಗೆ ಹೋಗೋದಂತ ಆಲೋಚನೆ ಮಾಡಿದ್ದೇನೆ. ಅಲ್ಲ, ಬಸ್ ಟಿಕೆಟ್ ತಗೊಂಡಿದ್ದೆ. ಇಲ್ಲ ಸ್ವಾಮಿ, ಅದು ತಗೊಳ್ಳಿಕ್ಕೆ ಗೊತ್ತುಂಟು ನನಗೆ ಯಾವ ಥರ ತಗೊಳ್ಬೇಕಂತ ಹೇಳಿ. ಹೌದಾ, ಅದೇ ಹಾಗೆ, ಅದು ಒಂದು ಸ್ವಲ್ಪ ಒಳಗಿಂದ ಕೈ ಉಂಟು ನಮಗೆ. ಮಾತಾಡಿಕೊಂಡು ಅವ್ರ ಹತ್ರ ಆಶೀರ್ವಾದ ತಗೊಂಡು ನಾನು ಬಂದೆ. ಅವರ ಕಾರ್ಯಕ್ರಮ ಮುಂದ್ಗಡೆ ಹೋದರು. ಹೀಗೆ ನಾವು ಆ ಇದರಲ್ಲಿ ಹೋಗುವಾಗ ಸ್ವಾಮೀಜಿಯವರು ಅಷ್ಟು ಒಂದು ಮನಸ್ಸು ಬಿಚ್ಚಿ ಮಾತಾಡುವಾಗ, ನಾನು ಮನಸ್ಸು ಬಿಚ್ಚಿ ಮಾತಾಡುವಾಗ ಅದು ಆ ಭಾವ ನಿಜವಾಗಿ ಹೌದು. ಅದೇ ಪ್ರಕಾರ ಗೋಕರ್ಣ ಪರ್ತಗಾಳಿ ಮಠದವರು ಅಲ್ಲಿ ಹಾಗೇನೆ ಅವರು ಎಷ್ಟು ನೆಚ್ಚಿಕೊಂಡಂತೆ ಹೇಳಿ ಪ್ರಯೋಜನ ಇಲ್ಲ. ಆದರೆ ಇಲ್ಲಿ ಒಂದು ನಮ್ಮ ಪುಸ್ತಕ ಒಂದು ಆಗಬೇಕಿತ್ತು. ಒಬ್ಬರು ಮಾಡಿದರು, ಅವ್ರ ಹೆಸರು ಹೇಳೋದಿಲ್ಲ ನಾನು. ಅವರೊಂದು ಪುಸ್ತಕ ಮಾಡಿದರು. ಆ ಪುಸ್ತಕ ಮಾಡಿ 1,000 ಕಾಪಿ ಮಾಡಿ ಆಯಿತು. ನಾನು ಭಾಳ ಕ್ಲೋಸ್ ಅವರು. ಅವರು ತಿರುಗಿ ಎರಡನೇ ಸರ್ತಿ ಬಂದು ನನ್ನ ಹತ್ರ ಹೇಳಿ, 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಬೂಕು ಎರಡನೇ ಪ್ರಿಂಟು ನಿನ್ನ ಕೈಲಿ ಆಗಬೇಕು, ಅದು ನಿನ್ನ ಸ್ವಾಮೀಜಿಯವ್ರದ್ದು, ನಿಂದು ಯಾರು ಬೇಕಾದ್ರೆ ಹಾಗೆ, ಆದರೆ ನಂದು ಒಂದು ದೇವಿ ಫೋಟೋ ಒಂದು ಇರಬೇಕಾದ್ರೆ ಹೇಳಿ ಆಯ್ತು ಪ್ರಯತ್ನ ಮಾಡ್ತೇನೆ. ನಾನು ಸ್ವಾಮೀಜಿಯವ್ರ ಹತ್ರ ಹೋದೆ, ಪರ್ತಕಾಳಿ ಮಠದವ್ರ ಹತ್ರ ಹೋದೆ. ಇದೊಂದು ಪುಸ್ತಕ ಒಂದು ಮಾಡಬೇಕಂತ ಆಸೆ ಉಂಟು, ನೀವು ಅದಕ್ಕೊಂದು ಆಶೀರ್ವಚನದ್ದು ಒಂದು ಪೇಜ್ ಕೊಟ್ಟರೆ ಅಂತ ಹೇಳ್ಕೊಂಡು ನಾನು ಎಲ್ಲ ಸ್ವಾಮಿ ಹೇಳ್ತವ್ರು ಹಾಕ್ತಾರೆ. ರಾತ್ರಿ ಒಳಗೆ ಅದನ್ನೆಲ್ಲ ಓದಿ ನನಗೆ ಕಂಡಪಟ್ಟೆ ಫೈರ್ ಮಾಡಿಬಿಟ್ರು, ಇದೊಂದು ಪುಸ್ತಕವ, ಇದಕ್ಕೆ ನೀನು 1 ಲಕ್ಷ ರೂಪಾಯಿ ಹಾಕ್ತೀಯಾ, ತಲೆಗೆಲ್ಲ ಕೆಟ್ಟು ಹೋಗಿದೆ ಅಂತ ಹೇಳ್ಕೊಂಡು. ಅದು ಮಾತ್ರ ಅಲ್ಲ, ದೊಡ್ಡ ವ್ಯಕ್ತಿ ಇದ್ದರು, ಅವ್ರ ಎದುರುಗಡೆ ತಿರ್ಗಾ ಬೈದರು ಎರಡನೇ ಸರ್ತಿ. ಭಾಳ ಶಾಕ್ ಆಯ್ತು ನನಗೆ. ಏ ದೇವರೇ, ಪುಸ್ತಕ ಮಾಡೋದು ಖರ್ಚು ಮಾಡೋದು ನಾನು, ಆ ಪುಸ್ತಕದಲ್ಲಿ ಏನಿಲ್ಲ ಅಂತ ಹಾಗಾದರೆ 1,000 ಕಾಪಿ ಮಾಡಿ ಅವರು ಹಂಚಿದೆ ಯಾಕೆ, ಹೀಗೆ ಮನಸ್ಸಿಗೆ ಬಂತು. ಆದರೂ ನಾನು ಆ ಪುಸ್ತಕ ಮಾಡಲಿಕ್ಕೆ ಹೋಗಲೇ ಇಲ್ಲ. ಆ ನಂತರ ನನ್ನ ಅಷ್ಟಕ್ಕೆ ನಾನಿದ್ದೆ. ನಾನು ಹೇಳಿದ ಪ್ರಕಾರ ಹೋಟ್ಲಲ್ಲಿ ಕೆಲಸ ಮಾಡುವಾಗ ಯಾರಿಗಾದರೂ ಹುಷಾರಿಲ್ಲ ಅಂತ ಹೇಳಿರ್ತಾರೆ. ಹೋಟ್ಲಲ್ಲಿ ಇರುವಾಗಲೇ ಹುಷಾರಿಲ್ಲ ಅಂದರೆ ನಮ್ಮವರು ಅಂತ ಹೇಳಿದರೆ ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿ ಅವ್ರಿಗೇನಾದರೂ ಕೊಟ್ಟು ಬರುವಂಥ ಒಂದು ಜಾಯಮಾನ ಆ ಸಮಯದಿಂದ ಇಟ್ಟುಕೊಂಡು ಬಂದಿದ್ದೇನೆ.
ಅಲ್ಲಿಂದ
ಅಲ್ಲಿಂದ ಹುಷಾರಿಲ್ಲ ಅಂತ ಹೇಳಿ ಗೊತ್ತಾದರೆ ಸಾಕು ಅಲ್ಲಿ ಹೋಗೋದು. ಹಾರ್ಟಿಗೆ ಪೆಟ್ಟಾಗಿದೆ, ಅದಕ್ಕೆ ಏನಾಗಬೇಕು, ನನ್ನ ಕೈಲಿ ಏನಾಗಬೇಕು ಅದನ್ನು ಹಿಡ್ಕೊಂಡು ಯಾವಾಗ ಇದಾಗಲಿಲ್ಲ, ನಾನು ಜಾಗದ ವ್ಯಾಪಾರ ಮಾಡ್ತಿರ್ಲಿಲ್ಲ, ಹೋಟ್ಲಲ್ಲೇ ವ್ಯಾಪಾರ ಮಾಡಿಕೊಂಡು ಅವರಿಗೇನಾದರೂ ಒಂದು ಸ್ವಲ್ಪ ಕೊಟ್ಟು ಬರೋದು. ಕೊಟ್ಟು ಬಂದ ನಂತರ ಅವರು ಹುಷಾರಾಗಿ ಹೊರಗೆ ಬಂದಿದ್ದಾರೆ. ಆ ರಸ್ತೆಯಲ್ಲಿ ನಿಂತ್ಕೊಂಡು ನೋಡುವಾಗ ಅವ್ರು ನನ್ನ ನೋಡ್ತಾರೆ, ಮುಖ ಆ ಕಡೆ ಮಾಡಿಕೊಂಡು ಹೋಗ್ತಾರೆ.
<laughs>
ಬೇಸರ ಇಲ್ಲ ನನಗೆ, ನನಗೆ ತೃಪ್ತಿ ಉಂಟಲ್ಲ, ಅಷ್ಟೇ ಸಾಕು ನನಗೆ,
ನಿಮ್ಮ ತೃಪ್ತಿ ಇದೆ, ಮತ್ತು ಅವರು ಅದನ್ನು ನೆನೆಬೇಕು ಅಥವಾ ಪ್ರತಿಕ್ರಿಯಿಸಬೇಕು ಅಂತ ನೀವು ಕೊಟ್ಟದ್ದಲ್ಲ.
ಕೊಟ್ಟದ್ದಲ್ಲ. ಹಾಗೆ ಎಷ್ಟೋ ಜನ ಇದ್ದಾರೆ ಇವತ್ತಿಗೂ ಕೊಟ್ಟವರು ಮುಖ ತಿರುಗಿಸಿ ಹೋಗ್ತಾರೆ. ಮದುವೆಗೆ ಸಹಾಯ ಮಾಡ್ತೇನೆ, ಯಾವುದೇ ಒಂದು ಜಾತಿ ಕೇಳಬೇಡಿ ನೀವು, ಮನೆ ಕಟ್ಟಬೇಕಂತ ಅವ್ರು ಮನಸ್ಸು ಮಾಡಿದರೆ ಅದಕ್ಕೊಂದು ಮೊತ್ತ ಕೊಡ್ತೇನೆ. ಎಷ್ಟಂದರೆ ಜಾಸ್ತಿ ಕೊಡೋದಿಲ್ಲ, 50,000 ಮಿನಿಮಮ್, ಅದಕ್ಕಿಂತ ಜಾಸ್ತಿ ಹೋಗೋದಿಲ್ಲ ನಾನು ಮದುವೆಗಾಗಲಿ ಅಥವಾ ಮನೆ ಕಟ್ಟಲಿಕ್ಕಾಗಲಿ. ಯಾಕಂದರೆ ನಾನು 4 ಜನರಿಗೆ ಹಂಚಬೇಕಲ್ಲ, ಒಬ್ಬರಿಗೆ ಕೊಡೋದಲ್ಲ ಅಂತ ಹೇಳ್ಕೊಂಡು ಈ ಥರ ಮಾಡಿಕೊಂಡು ಹೋಗ್ತಾ ಇದೆ.
ಹೌದಪ್ಪ.
ಸಾಧಾರಣ ಒಂದು 8-10 ಮದುವೆಗೆ ನಾನು ಸಹಾಯ ಮಾಡಿದ್ದೇನೆ, 3-4 ಮನೆಗಳಿಗೂ ಸಹಾಯ ಮಾಡಿದ್ದೇನೆ. ನಡೀತದೆ, ನಡೀತಾ.
ಈಗ ನಿಮ್ಮಲ್ಲಿ ಈ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಅಂತ ಒಂದು ಕಟ್ಟಿದ್ರಿ.
ಹೌದು
ಈಗ ಇದು ಈ ನೆಲೆಯಲ್ಲಿ ತುಂಬ ಜನ ಸಾಂಸ್ಕೃತಿಕವಾಗಿ ಕೆಲಸ ಮಾಡೋರಿಗೆ ಸಹಾಯ ಮಾಡಿದ್ದೀರಿ.
ಹೌದು ಹೌದು ಸ್ವಾಮಿ,
ಇದೆಲ್ಲ ಇಲ್ಲಿ ದಾಖಲೆಗಳಿದೆ. ಮತ್ತು ಒಂದು ಪ್ರತಿಷ್ಠಾನದ ಮೂಲಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀರಿ.
ಹೌದು ಸ್ವಾಮಿ.
ಈ ಪ್ರತಿಷ್ಠಾನವನ್ನು ಕಟ್ಟಿದ್ರ ಉದ್ದೇಶ ಏನು? ಅದು ಯಾಕೆ ಕಟ್ಟಿದ್ರಿ?
ಅಂದರೆ ನಾನು
ಏನು ಅದರ ಹಿಂದೆ ಇರುವ ಕಥೆ ಏನು?
ಕತೆ ಅದೇ ರಂಗಭೂಮಿದ ವಿಷಯ ಬಂತಲ್ಲ, ಅದೇ ರಂಗಭೂಮಿಯಲ್ಲಿ ನನಗೆ ಬಲ ಕೊಡಲಿಲ್ಲ ಅವರು.
ಅದೇ ಅದನ್ನು ಒಂದು ಸ್ವಲ್ಪ ಹೇಳಬೇಕು ನೀವು. ಹಾಂ, ಅಲ್ಲಿ ಏನು ಮಾಡಿದ್ರಿ ನೀವು?
5 ಲಕ್ಷ ರೂಪಾಯಿ ಕೊಟ್ಟು ಬಿಲ್ಡಿಂಗ್ ಕಟ್ಟಿಸ್ಬಿಟ್ಟಿದ್ದೇನೆ.
ಹಾಂ,
ಆ ನಂತರ ಬಿಲ್ಡಿಂಗ್, ಹೌದು, ಉಡುಪಿ ರಂಗಭೂಮಿ ಎಲ್ಲ ಹೋಗಿ ಅವರಿಗೆ ಕಲೆಕ್ಷನ್ ಮಾಡಿ ಕೊಟ್ಟಿದ್ದೇನೆ.
ಉಡುಪಿ ರಂಗಭೂಮಿ
ಆ ನಂತರ ಅವರು ನಾನು ಒಂದು ಹೆಸರು ಒಂದು ಕಡೆಯಲ್ಲಿ ಹಾಕಲಿಲ್ಲ.
ಒಂದು ಹೆಸರನ್ನು ಹಾಕಿಲ್ಲ.
ಬೇಸರ ಆಯಿತು. ಕೇಳಿದೆ ನಾನು ಸಭೆಯಲ್ಲಿ ಕೇಳುವಾಗ ಆ 4 ಜನ ಎದ್ದು ನಿಂತು ಕೇಳಿದರು, ಏನ್ರಿ ಇಷ್ಟು ದುಡ್ಡು ಕೊಟ್ಟರು ನಿಮಗೆ ಅವರೊಂದು ಹೆಸರು ಆಗ್ಲಿಕ್ಕೆ ಆಗಲಿಲ್ವ ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ
ಆ ನಂತರ ಹೇಳಲ್ಲ, ಅವರು ಫೋಟೋ ತಂದು ತೋರಿಸಿದ್ರು. ಅದನ್ನು ನೀವು ಅಲ್ಲಿ ಒಳಗಡೆ ಹೋಗಿ ಮುಚ್ಚಿ ಇಟ್ಬಿಡ್ಲಿಕ್ಕೆ ಗೊತ್ತಾಗೋದು ನಿಮಗೆ. ನಮಗೆ ರೆಕಾರ್ಡ್ನಲ್ಲಿ ಅಂದರೆ ಗೋಡೆ ಮೇಲೆ ಏನಾದರೂ ಇದ್ದರೆ ಅದು ನಂದು ಒಂದು ಗೊತ್ತಾಗ್ತದೆ, ಇಲ್ಲದ್ರೆ ಬೇಡ ಅಂತ ಹೇಳ್ಕೊಂಡು ಅದನ್ನ ಅಲ್ಲಿ ಬಂದೆ. ಬಂದ ನಂತರ ನಮ್ಮ ರವಿರಾಜ್ HP, ಅದು ಮದ್ದಿನ ಡಿಪಾರ್ಟ್ಮೆಂಟ್, ಮೊದಲು ಅವರು ಏನು ಹೇಳ್ತಾರೆ ಅದಕ್ಕೆ, ಡಾಕ್ಟ್ರಿಗೆಲ್ಲ ಸಪ್ಲೈ ಮಾಡೋದು,
ಹಾಂ,
ಅದಕ್ಕೊಂದು ಹೆಸರು ಉಂಟು,
ಹಾಂ, ಫಾರ್ಮಾಸ್ಯೂಟಿಕಲ್ ರೆಪ್ ಆಗಿದ್ರೇನು?
ಆ ರಪ್, ಮೆಡಿಕಲ್ ರಪ್ ಅವರಾಗಿದ್ದರು.
ಹಾಂ ಹಾಂ,
ಆ ನಂತರ ಹೋಲ್ಸೇಲ್ ಮೆಡಿಸಿನ್ ತಗೊಂಡು ಸೇಲ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ನಿಂತರು. ಡಾಕ್ಟ್ರಿಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟು ಕಳಿಸುವಂಥದ್ದು ಒಂದು ವ್ಯವಸ್ಥೆ ಮಾಡ್ತಾಯಿದ್ರು. ಒಂದು ಮದುವೆಗೆ ಹೋಗಿದ್ದೆ, ಯಾರ್ದು ಚಿನ್ನನ ಮದುವೆಗೆ, ಕಾಸರಗೋಡು ಚಿನ್ನ ಇದ್ದ.
ಕಾಸರಗೋಡು ಚಿನ್ನ.
ಆ ಮದುವೆಗೆ ಹೋಗುವಾಗ ಅವರು ನನ್ನ ಜೊತೇಲಿ ಹೋಗುವಾಗ ನನ್ನ ಕಥೆಯನ್ನು ಸ್ವಲ್ಪ ಅವ್ರ ಹತ್ರ ವಿವರಿಸುವಾಗ ಅವರಿಗೆ ಶಾಕ್ ಆಯಿತು. ಅವರು ರಂಗಭೂಮಿಲೇ ಇದ್ದವರು, ಪೂರ್ತಿ ಕೆಲಸ ಅವರೇ ಮಾಡ್ತಿದ್ರು, ಅವರೇ ವಿರಾಜರು.
ಹೌದು.
ಆ ನಂತರ ಹಾಗಾದ್ರೆ ಇದು ಕೆಲಸ ಮಾಡ್ಬೋದು ಶೆಣೈಯವರೇ, ನಾವೊಂದು ಸಪ್ರೇಟ್ ಮಾಡಿದರೆ ಹೇಗಂತ ಕೇಳಿದರು. ಸಂತೋಷ ಮಾಡಿ ಸ್ವಾಮಿ ನೀವು ಅಂದೆ.
ಹ್ಞೂ.
ಅದನ್ನು ಬಿಟ್ಟೆ. ಇಲ್ಲಿ ಒಂದು ಮಾಡಬೇಕಲ್ಲ, ಅದಕ್ಕೆ ಹೆಸರು ಏನು ಇಡೋದು ಅಂತ ಹೇಳುವಾಗ 4-5 ಜನರದ್ದು ಪ್ರೋತ್ಸಾಹ ಬಂತು. ಆ ಪ್ರಕಾರವಾಗಿ ಇದಕ್ಕೆ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಅಂತ ಹೇಳಿ ಇಡುವ ಅಂತೇಳಿ. ಅದು ಉದ್ಘಾಟನೆ ಯಾರ ಕೈಯಲ್ಲಿ ಮಾಡಬೇಕು? ಸಾಲು ಮರ ತಿಮ್ಮಕ್ಕಳ ಕೈಯಲ್ಲಿ ಮಾಡಬೇಕು. 103 ವರ್ಷ ಆವಾಗ ಅವಳು
ಹೇಗೆ ಕರೆಸಿದ್ರಿ ಅವ್ರನ್ನ?
ಅಲ್ಲಿಂದ ಕರೆ ಓಲೆ ಕೊಟ್ಟು ಅಲ್ಲಿಂದ ಅವ್ರ ಮಗ ಇದ್ದ ದತ್ತುಪುತ್ತ, ಮತ್ತು ಇಲ್ಲಿಂದ ಒಂದು ಜನ ಹೋಗಿ ಫ್ಲೈಟ್ ಟಿಕೆಟ್ ತಗೊಂಡು ಇಲ್ಲಿಗೆ ಬಂದು 4 ದಿವಸ ಇಲ್ಲಿ ನಿಲ್ಲಿಸಿ ಅವ್ರು ಎಲ್ಲೆಲ್ಲಿ ಹೋಗಬೇಕು ಅದನ್ನೆಲ್ಲ ಮಾಡಿಸಿ ತಿರ್ಗಾ ಟಿಕೆಟ್ ತಗೊಂಡು ಅವರಿಗೆ ಕೊಟ್ಟು ಕಳಿಸಿದ್ದೇವೆ.
3 ವರ್ಷದ ಹಿಂದೆ.
ಹೌದು. ಆ ನಂತರ ಅವ್ರು ತಿರ್ಗಾ ಉದ್ಘಾಟನೆ ಆಯ್ತು ನಮ್ಮದು. ಸಾಲು ಮರ ತಿಮ್ಮಕ್ಕನಿಂದ ಉದ್ಘಾಟನೆ ಆದದ್ದು, ಅದು ಬೆಳೀತಾ ಬಂತು.
ಈಗ ಆ ಪ್ರತಿಷ್ಠಾನದಲ್ಲಿ ಉದ್ಘಾಟನೆಯಾಗಿ ಇವತ್ತಿನವರೆಗೆ ಏನೇನು ಚಟುವಟಿಕೆ ಮಾಡಿದ್ರಿ ಅಂತ ಹೇಳಿ
ಇವತ್ತು ಅಲ್ಲ ಸರ್, ತುಂಬ ಕಾರ್ಯಕ್ರಮ ಮಾಡ್ತಾಯಿದ್ದೇವೆ.
ಹೇಳಿ, ನೀವೊಂದು ಸ್ವಲ್ಪ ಹೇಳಬೇಕು ಅದು.
ಅಂದರೆ ಯಕ್ಷಗಾನ ಕಲಾರಂಗದವರಿಗೂ ನಾನು ಸಹಾಯ ಮಾಡ್ತೇನೆ.
ಹಾಂ,
ಮತ್ತು ಬೇರೆ ತುಂಬ ಉಂಟಿದ್ರಲ್ಲಿ ಯಾರು ಕಷ್ಟ ತರಬೇತಿ ಅದು ಹೌದು, ಅದನ್ನೆಲ್ಲ ಮಾಡ್ತಾಯಿದ್ದೇವೆ.
ಆನ್ಲೈನ್ ತರಬೇತಿ ಮಾಡ್ತಾರೆ, ರಂಗಭೂಮಿ ತರಬೇತಿ ಮಾಡ್ತಾರೆ, ಮಕ್ಕಳಿಗೆ ಏನೇನೋ ಮಾಡ್ತಾರೆ,
ಯಾರಿಗೆ ಏನುಂಟು ಅವರಿಗೆಲ್ಲ ನಾನು ಕೊಟ್ಟು ಅವರನ್ನು ಕೂತುಗೊಳಿಸಿ, ಮತ್ತು ಯೂತ್ ಅಂತ ಒಂದು ಮಾಡಿದ್ದೆವು ನಾವು, ಯೂತ್ ಅಂತ ಹೇಳ್ಕೊಂಡು ಅವರನ್ನು ಸೇರಿಸ್ಕೊಂಡು ನಮ್ಮ ಕಾರ್ಯಕ್ರಮ ಈಗ ಬಲವಾಗಿ ಇದೆ. ಆದರೆ ಯೂತ್ತಿನವರ ಪ್ರಶಸ್ತಿ ನಾನು ಹೇಳಿದ್ದೇನೆ, ಒಂದು ಅವ್ರ ಕೈಯಲ್ಲಿ ಒಂದು ಪ್ರಶಸ್ತಿ ಮಾಡಬೇಕಂತೇಳಿ, ಅದಕ್ಕೊಂದು 25,000 ಕೊಡುವ ಅಂತೇಳಿ ಪ್ರಶಸ್ತಿ ಪ್ರದಾನ ಅದಕ್ಕೊಂದು ಕೊಡುವ ಅಂತ ಹೇಳಿದ್ರು.
ಗೊತ್ತಾಯಿತು.
ಇಷ್ಟವರೆ ಆಗಲಿಲ್ಲ, ಆಗ್ತದಂತ ಹೇಳ್ತಾ ಇದ್ದಾರೆ, ನೋಡಬೇಕು. ಯಾಕಂದರೆ ನನಗೆ ಅದರ ಮುಂದ್ಗಡೆ ಹೋಗಿ
ಅಂತೂ ಈ 3 ವರ್ಷದಲ್ಲಿ ಒಂದು ನೂರಾರು ಕಾರ್ಯಕ್ರಮ ಮಾಡಿ
ಮಾಡಿದ್ದೇವೆ ಸ್ವಾಮಿ. ಈಗ ಆಗಿಂದಾಗಿ ನಾನು ಹೇಳಿದೆ, ಒಂದು ತಿಂಗಳಿಗೆ ಒಂದು ಆದರೂ ಮಾಡಿ ಅಂತ ಹೇಳಿ. ಕೊರೋನಾ ಬಂತು, ಏನೋ ಒಂದು ತಗೊಂಡು ಅವರು ಸಾಧಾರಣ 100 ಏನೋ ಇದು ಮಾಡಿದ್ದಾರೆ ಅವರು, ಪಕ್ಕನೆ ಹೇಳಲಿಕ್ಕೆ ಬರೋದಿಲ್ಲ ಅದು.
100 ಮನೆಗಳಿಗೆ ಸಹಾಯ ಮಾಡಿದ್ದಾರೆ.
ಅಲ್ಲ, 100 ಎಂಥದ್ದು ಅದು ಕೇಳ್ತಾರೆ. ಅದನ್ನು ಮಾಡುವಾಗ ತುಂಬ ಜನರು ಅದಕ್ಕೆ ಅಪ್ರಿಷಿಯೇಟ್ ಮಾಡಿದರು. ನೀವು ಸುಮ್ಮನೆ ಕೂತ್ಕೊಳ್ಳಿಲ್ಲಲ್ಲ ಮಾರ್ರೆ, ಇದನ್ನು ಮಾಡ್ತಾ ಇದ್ದೀರಲ್ಲ ಅಂತ ಹೇಳ್ಕೊಂಡು ಕೇಳುವಂಥದ್ದು ಪ್ರಶ್ನೆ ಪಕ್ಕನೆ ಅದು ಹೇಳಲಿಕ್ಕೆ ಬರೋದಿಲ್ಲ.
ಗೊತ್ತಾಯಿತು.
ಆದರೆ ಅದನ್ನು ಮಾಡಿದರು ಕೊರೋನಾ ಸಮಯದಲ್ಲಿ. ಹಾಗಾದರೆ ಕೊರೋನಾದಲ್ಲಿ ನಾವು ನಿಲ್ಲಿಲ್ಲಲ್ಲ. ಮತ್ತು ಇನ್ನೊಂದು, ಕೊರೋನಾ ಬಂತು, ಜನರಿಗೆಲ್ಲ ಹೆದರಿಸಿ ಆಯಿತು, ಹೊರಗೆ ಬರಬೇಡಿ ಅಂತೇಳಿ ಆಯಿತು, ಯಾರೂ ಹೊರಗೆ ಬರ್ತಿರ್ಲಿಲ್ಲ. ಆದರೆ ನಾನು ಒಬ್ಬ ಮಾತ್ರ 1 ಗಂಟೆ ಬೆಳಿಗ್ಗೆ, 1 ಗಂಟೆ ಸಾಯಂಕಾಲ ವಾಕ್ ಮಾಡಿ ಬರ್ತಿದ್ದೆ. ಪೊಲೀಸ್ ಡಿಪಾರ್ಟ್ಮೆಂಟವ್ರು ನಿಂತಿದ್ದರು, ಅವ್ರ ಪಕ್ಕದಿಂದಲೇ ಹೋಗಿ ಬರ್ತಿದ್ದೆ. ಯಾಕಂದರೆ ಪೊಲೀಸ್ನವರು ನನ್ನನ್ನು ಕರೆದು ಕೇಳಲಿಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ಕಾರಣ ಅಂದರೆ ಅವರಿಗೂ ನಾನು ದೇಣಿಗೆ ಕೊಟ್ಟಿದ್ದೆ.
<laughs>
ವಿಶ್ವನಾಥ ಶೆಣೈಯವರು ಹೋಗ್ತಾರೆ ಅಂತ ಹೇಳು ಯಾರು ಮಾತಾಡಲಿಕ್ಕೆ ಬರ್ತಿರ್ಲಿಲ್ಲ. ಆ ಥರದಲ್ಲಿ ನಾನು ಮಾಡ್ತಾ ಮಾಡ್ತಾ ಹೋದೆ. ಮೆಡಿಸಿನ್ ಬಂತು, ಇಂಜೆಕ್ಷನ್ ತಗೊಳ್ಬೇಕಂದ್ರು ತಗೊಳ್ಳೇ ಇಲ್ಲ, ತಗೊಳ್ಳೇ ಇಲ್ಲ. ಆ ನಂತರ ನಾನು ಇಲ್ಲಿ ಫ್ಯಾಮಿಲಿ ಪ್ಲ್ಯಾನಿಂಗ್ನಲ್ಲಿ ನಾನೊಬ್ಬ ಡೈರೆಕ್ಟ್ ಆಗಿದ್ದೆ ಕುಕ್ಕಿಕಟ್ಟೆಯಲ್ಲಿ. ಅಲ್ಲಿ ತಿಂಗಳಿಗೆ ಒಂದು ಸರ್ತಿ ಮೀಟಿಂಗಿಗೆ ಹೋಗುವಾಗ ಡಾಕ್ಟ್ರೇ ಹೇಳಿದರು, ಶನಿವಾರ ಆಯಿತು, ಸಮಯ ಆಯಿತು, ಈಗ ಇನ್ನು ಸ್ವಲ್ಪ ಸಮಯ ಉಂಟು, ಅದಕ್ಕೋಸ್ಕರ ಒಂದು ತಗೊಳ್ಬೇಡಿ ನೀವು, ಇಲ್ಲೇ ನಾನು ಕೊಡ್ತೇನೆ ಅಂದರು. ನೀವು ಹೇಳಿದ್ದಕ್ಕೆ ನಾನು ತಗೊಳ್ತೇನೆ, ತೊಂದರೆ ಇಲ್ಲ ಅಂದೆ. ನನಗೆ ಯಾವುದೇ ಥರ ಶೀಗಿಲ್ಲ, BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ ಇಷ್ಟವರೆಗೆ. ಆದ್ದರಿಂದ ಅವರು ಆಯ್ತು ನೀವು ಹೇಳಿದ್ದಕ್ಕೆ ನಾನು ತಗೊಂಡೆ ಅಂದೆ. ಎರಡನೇದು ಹಾಗೆ 6ನೇ ತಿಂಗಳ ನಂತರ ತಿರುಗ ಕೊಟ್ಟರು, ತಗೊಂಡೆ. ಮೂರನೇ ತಗೊಳ್ಳಿಲ್ಲ, ಇದ್ದೇನೆ.
ಈ ಪ್ರಶಸ್ತಿಯ ಕಲ್ಪನೆ ಹುಟ್ಟಿದ್ದು ಹೇಗೆ?
ಅದೇ ಅಂದರೆ ಆಲೋಚನೆ ಮಾಡ್ತಾ ಇರುವಾಗ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಗೌರವ ಯಾರಿಗಾದರೂ ಕೊಡಬೇಕಂತ ಈ ಮನಸ್ಸಲ್ಲಿ ನನಗೆ ಬಂತು. ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದೆ. ಮತ್ತು ಮೀಟಿಂಗ್ ಕರಿತೇವೆ ನಾವು. ಆ ಸಮಯದಲ್ಲಿ 1 ಲಕ್ಷ ರೂಪಾಯಿ ಯಾರಿಗೆ ಕೊಡಬೇಕು, ಅವ್ರಿಗೆ ಕೊಡಬೇಕಾ, ಇವ್ರಿಗೆ ಕೊಡಬೇಕಾ, ಮತ್ತೊಬ್ಬರಿಗೆ ಕೊಡಬೇಕಾ ಅಂತ ಅಲ್ಲಿ ಬಂತಲ್ಲಿ. ಅದು ಆವಾಗ ಫಸ್ಟ್ ನಾವು ಹೇಳಿದೆ, ನಮ್ಮ ಇವರಿಗೆ ಕೊಡುವ ಅಂತ, ಮೂಡುಬಿದಿರೆ ಆಳ್ವಾಸ್ನವರಿಗೆ ಕೊಡುವ ಅಂತ ಹೇಳ್ಕೊಂಡು.
ಹಾಂ, ಮೋಹನ್ ಆಳ್ವರಿಗೆ,
ಹೌದು, ಪಾಸ್ ಆಯ್ತು ಅಲ್ಲಿ, ಫಸ್ಟ್ ಆಯ್ತು. ಎರಡನೇದು ಮಾಡುವಾಗ ಹಾಗೇನೆ ಕಾಸರಗೋಡಿಗೆ 4, 6 ಪಿಕ್ಚರ್ನಲ್ಲಿ 4 ರಾಷ್ಟ್ರಪತಿಯಲ್ಲೇ ತಗೊಂಡಿದ್ದಾರೆ, ಅವ್ರಿಗೆ ಕೊಡದಿದ್ರೆ ಹೌದು ಹೌದು
ಕಾಸರವಳ್ಳಿ, ಸ್ವರ್ಣಕಮಲ. ಮತ್ತು ಸಜ್ಜನ, ಸೃಜನಶೀಲ, ಕನ್ನಡದಕ್ಕೆ ಒಂದು ಏನೋ ಸಿನಿಮಾ ಅನ್ನುವ ಭೂಮಿಯ ಒಂದು ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿದವರು.
ಮಾಡಿಸಿದ 40 ಲಕ್ಷ ರೂಪಾಯಿದಲ್ಲಿ ಪಿಕ್ಚರ್.
ಹೌದು.
ಅದಕ್ಕೆ ನಾನು ಅವ್ರ ಹತ್ರ ಹೇಳಿದೆ, ಅಂದರೆ ನಾನು ಮಾತಾಡುವಾಗ ಅವರನ್ನು ಕೂತ್ಕೊಳಿಸಿ ಮಾತಾಡುವಾಗ, ಇವರೇ ನೀವು 40 ಲಕ್ಷ ಕೊಟ್ಟರೆ ಒಂದು ಪಿಕ್ಚರ್ ಮಾಡ್ತೀರಲ್ಲ, ಉತ್ಪತ್ತಿ ಎಷ್ಟು ಬರ್ತದೆ?
ಏನಂದ್ರು ಅವರು?
ಅದಕ್ಕೆ ನಾನು ಕೇಳಿದೆ, ಉತ್ಪತ್ತಿ ಎಷ್ಟು ಬರ್ತದೆ? ಅದು ನನಗೆ ಬೇಡ, ಉತ್ಪತ್ತಿ ಎಷ್ಟು ಬರ್ತದೆ ಅಂತ ನಾನು ನಿಮ್ಮ ಹತ್ರ ಕೇಳೋದು ಬೇಡ, ನನಗೆ 40ಕ್ಕೆ 40 ಹಾಕಿ 80 ಕೊಡ್ತೀರ ನೀವು?
<laughs>
ಅಲ್ಲೇ ಸಭೆಯಲ್ಲೇ ಕೇಳಿದೆ ಅವರಿಗೆ, ಅವ್ರು ಆಗೋದಿಲ್ಲ ಅಂದರು. ಬೇಡ ಸ್ವಾಮಿ ಅಂದೆ. ಹಾಗೆ ನಿಮ್ಮ ಹತ್ರ ದುಡ್ಡು ಇಡೋದು ನಮ್ಮ ಕಾರ್ಯಕ್ರಮ ಮಾಡಿದೆ ನಾನು. ಅಂತೂ ಅವರನ್ನು ಹೋಟ್ಲಿಗೆ ಕರ್ಕೊಂಡು ಬಂದೆ. ಹೋಟ್ಲು ಆವಾಗ ನಾನು ಬೇರೆಯವರಿಗೆ ಕೊಟ್ಟಿದ್ದೇನೆ. ಹೋಟ್ಲಲ್ಲಿ ಅವರಿಗೆ 15 ಜನ ಬಂದಿದ್ದರು. ಎಲ್ಲ ಟಿಫಿನ್ ಎಲ್ಲ ಒಳ್ಳೆಯ ಆಗಿ ಮಾತುಕತೆಗೆ ಸ್ವಲ್ಪ ಹೊರಗೆ ನಿಂತ್ಕೊಂಡು ಮಾತಾಡಿದ್ದೇವೆ. ಅವರು ತುಂಬ ಸಂತೋಷಪಟ್ಟರು. ಆದರೆ ನನಗೆ ಫೋನ್ ಮಾಡಲಿಕ್ಕೆ ಅದರಲ್ಲಿ ಯಾವುದೇ ವ್ಯವಸ್ಥೆ ಇರಲಿಲ್ಲ, ಎಲ್ಲ ರವಿರಾಜರಿಗೆ ಹೋಗ್ತಿತ್ತು. ಈಗ ಅದಕ್ಕೋಸ್ಕರ ನಾ ಈಗ ಒಂದೊಂದು ಪುಸ್ತಕದಲ್ಲಿ ಒಂದು ಅಳಿಸಿ ಕೊಡೋದು, ಯಾಕಂದ್ರೆ ನನಗೆ ಫೋನ್ ಮಾಡೋದಾದರೆ ಮಾಡಲಿ ಅಂತೇಳಿ. ಈ ಥರದಲ್ಲಿ ನಮ್ಮದು ಹಾಂ ಸಂಧ್ಯಾಪಿ ಅವರಿಗೆ ಮೂರನೇದು ಅವರಿಗೆ ಕೊಟ್ಟೆ.
ಆಮೇಲೆ ಸಂಧ್ಯಾ ಪೈ ಅವರು ಕೊಟ್ಟರು.
ಅವರು ಕೊಟ್ಟು ಒಪ್ಪತೇ ಇಲ್ಲ. ನನ್ನ ಹೆಂಡತಿ ಕರ್ಕೊಂಡು ಹೋದೆ ಮತ್ತೆ, ನೋಡು ನನ್ನ ಹೆಂಡತಿ ಹೀಗೀಗೆ 18 ಅಧ್ಯಾಯ ಬಾಯಿಪಾಠ ಇರುವಂಥ ಏಕೈಕ ವ್ಯಕ್ತಿ, ಆದ್ದರಿಂದ ನೀವು ಒಪ್ಪದಿದ್ದರೆ ಅವಳಿಗೆ ಮನಸ್ಸಿಗೆ ಬೇಸದು. ಆಯ್ತು ಬರ್ತೇನೆ ನಾನು. ಬಂದರು, ಪ್ರಶಸ್ತಿ ತಗೊಂಡ್ರು, ಸೀದಾ ಮನೆಗೆ ಹೋದರು. ಮಾರನೇ ದಿವಸವೇ 1 ಲಕ್ಷದ ಜೊತೆಯಲ್ಲಿ 11,000 ಚಿಲ್ಲರೆ ಸೇರಿಸಿ ರಿಟರ್ನ್ ನಮಗೆ ಚೆಕ್ ಕೊಟ್ಟರು.
ಓ,
ನಾವು ಕೊಟ್ಟದ್ದಕ್ಕೆ ಸೇರಿಸಿ ಚೆಕ್ಕು ಕೊಟ್ಟರು. ನೋಡಿ ನನಗೆ ದಿಗಿಲಾಯಿತು. ತಿರ್ಗಿ ಅವ್ರ ಮನೆಗೆ ಹೋಗಿ ಹೇಳಿದೆ, ನಾವು ಕೊಟ್ಟದ್ದು ನಿಮಗೆ, ನಮ್ಗೆ ಈಗ ನಾನು ಕೊಟ್ಟದ್ದು ನಿಮ್ಮ ಸಂಸ್ಥೆಗೆ.
<laughs> ದೇಣಿಗೆ. ಹೌದು,
ಮುಂದಗಡೆ ಹೋಗಿ ಅಂದರು. ಇಬ್ಬರು ಗಂಡ ಹೆಂಡತಿ ಇಬ್ಬರು ಮಾತಾಡ್ಕೊಂಡು ಕೂತ್ಕೊಂಡು ಫಲಾರ ಮಾಡಿಕೊಂಡು ಬಂದಿದ್ದೆವು ನಾವು ಆ ಮನೆಯಲ್ಲಿ. ಸಾತ್ವಿಕರು ನಮಗೆ ಭಾಳ.
ಪ್ರತಿ ವರ್ಷ ಕೊಡ್ತೀರಾ ಪ್ರಶಸ್ತಿ?
ಯಾವುದು? ಹೌದು, ವರ್ಷ ಪ್ರತಿ ಪ್ರಶಸ್ತಿ ಕೊಡೋದು.
ಹಾಂ, ಈಗ ಮುಂದಿನ
ಮುಂದೆ ಅದೇ ಕಾಯ್ಕಿಣಿಯವರಿಗೆ ಮಾತು ಕೊಟ್ಟಿದ್ದೆ ಮೊನ್ನೆ.
ಜಯಂತ್ ಕಾಯ್ಕಿಣಿ ಅವರು,
ಹೌದು, ಮೊನ್ನೆ ನಮ್ಮ ಇವರಿಗೆ ಸನ್ಮಾನಕ್ಕೆ ಬಂದಿದ್ರಲ್ಲ, ಅವ್ರ ಹೆಸರು ಕೆ ಪಿ ರಾವ್.
ಕೆ ಪಿ ರಾವ್. ಹ್ಞೂ,
ಅವರ ಕಾರ್ಯಕ್ರಮಕ್ಕೆ ಅವರಿಗೆ ಗೌರವ ಕೊಡುವಾಗ ಅವರಿಗೆ ಗೌರವ ಕೊಡಬೇಕಂತ ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ನಲ್ಲಿ ಪಾಸಾಗಿ ನಮ್ಮ ಸಂಸ್ಥೆಯಲ್ಲೇ ಮುಂದುಗಡೆ ಹೋಗಿ ಆ ನಂತರ ಅವರಿಗೊಂದು ಗೌರವ ಕೊಡೋದು ಅಂತ ಹೇಳುವ ಅವರಿಗೆ ಮಾತಾಡಲಿಕ್ಕೆ ಕಾಯ್ಕಿಣಿಯವರನ್ನು ಕರೆಸಿದ್ದು ನಾವು.
ಗೊತ್ತಾಯಿತು.
ಕಾಯ್ಕಿಣಿಯವರು ಬಂದು ಮಾತಾಡ್ತಾ ಇರುವಾಗ ಅವರನ್ನು ನಿಲ್ಲಿಸಲಿಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೆ ನಾವು ನಮ್ಮ ಸಂಸ್ಥೆಯಿಂದ. ಆ ನಂತರ ಅವರನ್ನು ಬೆಳಿಗ್ಗೆ ಹೋಟ್ಲಿಗೆ ಕರ್ಕೊಂಡು ಬಂದರು. ಅವರು ಒಂದು 8-10 ಜನ ಸೇರಿ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಒಂದು ಎಂತ ಹೇಳ್ತೇವೆ ಉಸಿರು ಬಿಟ್ಟಾಯಿತು, ಪ್ರಸ್ತಾಪ ಇಟ್ಟ ನಂತರ ಬೇಡ ಬೇಡ ಅಂದರು.
ಪ್ರಸ್ತಾವನೆ
ಇಲ್ಲ ಸ್ವಾಮಿ, ಈ ಸತಿ ನಿಮ್ಮ ಕೊಡೋದಂತ ನಿರ್ಧಾರ ಆಗಿದೆ, ನೋಡಿ ಆಲೋಚನೆ ಮಾಡಬೇಕು ಅಂತ ಹೇಳಿ. ಇದು ಖಂಡಿತ ನೀವು ತಗೊಳ್ಳೇಬೇಕು, ನೀವು ಬೇಡ ಅಂತ ಹೇಳು. ಸಂಧ್ಯಾ ಪೈಗಳು ಹಾಗೆ ಹೇಳಿದರು, ಇನ್ನೊಬ್ಬರು ಹಾಗೆ ಹೇಳಿದರು, ಆದರೆ ಮಾತಾಡಲಿಲ್ಲ. ಆಗ್ಬೋದಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನು ಆಗಬೇಕದು ಬರೋ ತಿಂಗಳಲ್ಲಿ ನಮ್ಮದು ಕಾರ್ಯಕ್ರಮ, ಬರೋ ತಿಂಗಳ ಜನವರಿ ಆ ಕಾರ್ಯಕ್ರಮ.
ನೀವು ನನಗೆ ಕಾಮತ್ರ ಹೇಳ್ತಾಯಿದ್ರು, ನೀವು ದಿನವೂ ಪ್ರತಿಯೊಬ್ಬರನ್ನು ಯಾರು ಬರ್ತಾರೆ ಅಂತ ಕಾಯ್ತೀರಿ ಅಂತ.
ಕಾಯೋದಿಲ್ಲ ಸ್ವಾಮಿ, ಬರ್ತಾ ಇರ್ತಾರೆ, ಕಾಯ್ಬೇಕಾಗಿ ಫೋನ್ ಮಾಡ್ತಾರೆ, ಎಲ್ಲಿದ್ದೀರಿ ಶನಿಯರೇ ಅಂತ ಹೇಳಿ. ಮನೆಯಲ್ಲಿದ್ದೇನೆ ಅಂತೇಳಿ. ಈಗ ಅರ್ಧ ಗಂಟೆಯಲ್ಲಿ ಬರ್ಬೋದಂತ, ಬೇಡ ಸ್ವಾಮಿ ಅಂತ ಹೇಳೋದು. ಯಾಕಂದರೆ ಅರ್ಧ ಗಂಟೆಯಲ್ಲಿ ನನಗೊಂದು ಕಾಲ್ ಬಂದಿದೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ನನಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲ, ಸಾಯಂಕಾಲ 4 ಗಂಟೆಗೆ ಆಗೋದ್ರೆ ಬನ್ನಿ ಅಂತ ಹೇಳೋದು, ಆಗ್ಬೋದು ಅಂತೇಳಿ ಸಾಯಂಕಾಲ ಫೋನ್ ಮಾಡ್ತಾರೆ, ಬರ್ತಾರೆ, ಕೂತ್ಕೊಳ್ತಾರೆ, ಅವ್ರೇನೋ ಒಂದು ಕೊಡ್ತಾರೆ, ನಾನು ಎಷ್ಟು ಕೊಡಬೇಕಂತ ಕೇಳೋದು, ನೀವೇ ಹೇಳಿ ಅಂತ ಹೇಳೋದು. ಆ ಪ್ರಶ್ನೆ ಮಾತಾಡಿಕೊಂಡು ಮತ್ತೆ ಮುಂದುಗಡೆ ಹೋಗೋದು ಸರ್.
ಸಾಮಾನ್ಯ ಏನೇನೆಲ್ಲ ಕೊಡ್ತೀರಿ ನೀವು?
ಹಣ ಮಾತ್ರ ಕೊಡೋದು, ಬೇರೆ ಏನು ಕೊಡಲಿಲ್ಲ.
ಅಲ್ಲ, ಏನಕ್ಕೆಲ್ಲ ಕೊಡ್ತೀರಿ?
ಅಲ್ಲ, ಎಲ್ಲದಕ್ಕೂ ಕೊಡ್ತೇನೆ. ಎಲ್ಲದಕ್ಕೂ ಅಂತ ಹೇಳಿದರೆ ಎಲ್ಲಿ ಯಾವ ವೇದಿಕೆ ಉಂಟು, ಯಕ್ಷಗಾನ ಆಗಲಿ, ಮತ್ತೊಂದಾಗಲಿ, ನಾಟಕ ಆಗಲಿ, ಶಾಲೆಗಳಿಗೆ ಕೊಟ್ಟದ್ದು ಲೆಕ್ಕ ಇಲ್ಲ.
ಶಾಲೆ, ಶಿಕ್ಷಣ,
ಆದರೆ ಅಲ್ಲಿ ಹೌದು, ಅಲ್ಲಿ ಶಾಲೆಯಲ್ಲಿ ಕರೆದು ನಾನು ಇದು ಕೊಡುವಾಗ ಈ ರೂಮಿಗೆ ಇದು ಒಂದು ದೇಣಿಗೆ ನೀವು ಕೊಡಬೇಕಂತೇಳಿ ಆಯ್ತು ಅಂತ ಒಪ್ಕೊಂಡು ಬಂದು ಅದಕ್ಕೊಂದು ವ್ಯವಸ್ಥೆ ಮಾಡಿಬಿಟ್ಟೆ.
ಅನಾರೋಗ್ಯಕ್ಕೆ.
ನಂದು ಮತ್ತು ನನ್ನ ಹೆಂಡತಿ ಫೋಟೋ ಹಾಕಿ ನಮ್ಮನ್ನು ಕರೆದು ಉದ್ಘಾಟನೆ ಮಾಡಿಬಿಟ್ಟಿದ್ದಾರೆ.